ನಮಸ್ಕಾರ ಪ್ರಜಾ ರಾಜ್ಯ ಕಾಣಾ ನ್ಯೂಸ್ಗೆ ಸ್ವಾಗತ ನಾನು ರಾಮಗೌಡ ಪಾಟೀಲ್ ಈಗೇನಿವ್ರೀಗ ಸೊ ಸನ್ಮಾನ್ಯ ಅನ್ನಸೊಲ್ಲೆ ಅವ್ರ ಅಧ್ಯಕ್ಷರಾದ ನಂತರ ಇಡೀ ತಾಲೂಕ್ ವೈಜ್ ಮೀಟಿಂಗ್ ಮಾಡತ್ತಾರ ಅವ್ರೆ ಅಂದ್ರೆ ಈಗ ಖಾನಾಪುರ ಮಾಡಿದ್ರಿ ನಿಪಾನಿ ಮಾಡಿದ್ರು ಬೆಳಗಾವಿ ಮಾಡಿದ್ರು ಅಂದರೆ ಎಲ್ಲ ಕಡೆ ಹೋಗಿ ಈಗ ಪಿ ಕೆ ಪಿ ಸೊಸೈಟಿ ಕ್ರೆಡಿಟ್ ಸೊಸೈಟಿ ಎಲ್ಲರೂ ಕರೆದ್ರೆ ತಾವು ನೋಡಿರ್ಬೋದು ಫಸ್ಟ್ ಟೈಮ್ ಅಂದ್ರೆ ನಾವು ಸ್ಪೀಚ್ ಮಾಡೋಕ್ಕಿದೆ ಅಥವಾ ನಾವು ಹೇಳೋಕಿತ್ತು ಅವ್ರ ಸಮಸ್ಯೆ ನಾವು ಕೇಳತ್ತವ್ರಿ ಅಂದ್ರೆ ಅವ್ರಿಗೆ ಏನಾಗಬೇಕು ಅಂತ ಹೇಳಿ ಫಸ್ಟ್ ಟೈಮ್ ಹಿಂಗೆ ಡಿಸೀಸ್ ಬ್ಯಾಂಕ್ನಾಗ ಆಗಿದ್ರಿ ಅದನ್ನ ನೋಡ್ಕೊಂಡು ಅಂದ್ರೆ ಏನು ಮ್ಯಾಕ್ಸಿಮಮ್ ಹೆಲ್ಪ್ ಮಾಡೋಕಾಗ್ತಿ ಸೊಸೈಟಿ ಮುಖಾಂತರ ರೈತರಿಗೆ ಒಂದು ಬೆಸ್ಟ್ ಯೋಜನೆ ಅನ್ನ ಸಪ್ ಜೊಲ್ಲೆ ಅವ್ರು ಹಾಕಿದ್ದಾರೆ ಅಂದ್ರೆ ನಮ್ಮ ಹೊಸ ಸ್ಕೀಮ್ಗಳು ನಾವು ಬ್ಯಾಂಕ್ನಿಂದ ರೈತರಿಗೆ ಏನು ಮಾಡತ್ತು ಏನು ಇನ್ನೂ ಏನು ಬೆಸ್ಟ್ ಮಾಡೋಕ್ಕಾಗ್ತದೆ ಅದಕ್ಕೆ ಹೊಸಾದೊಂದು ಪ್ರಾರಂಭ ಆಗೈತಿ ಇನ್ನೆಲ್ಲ ತಾಲೂಕಿನ ಮುಗಿಸಿದ ನಂತರು ಈಗಾಗಲೇ ಬ್ಯಾಂಕ್ನಾಗ ಭಾಳ ಸ್ಟ್ರಿಕ್ಟ್ ಆಗಿ ಆಡಳಿತ ಶುರು ಮಾಡಿದಾರೆ ಅವರು ಅಂದ್ರೆ ನೌಕರಸ್ ಇರ್ಬೋದು ರೀ ಬ್ಯಾಂಕಿನ ಡಿಪಾಸಿಟ್ ಇರ್ಬೋದು ಮತ್ತೊಂದು ಇರ್ಬೋದು ಸಾಲ ಕೊಡೋದು ಭಾಳ ಬೆಸ್ಟ್ ನಡಿದೆ ಅದಕ್ಕೆ ನಾವೆಲ್ಲ ಆಡಳಿತ ಮಂಡಳಿ ಮತ್ತು ನಾವು ಮೊದಲು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರಿಗೆ ಶ್ರೀಮತಿ ಲಕ್ಷ್ಮೀ ಧನ್ಯವಾದ ಹೇಳ್ತೇನೆ ಯಾಕಂದ್ರೆ ನಮ್ಗೆ ಒಳ್ಳೆ ಅಧ್ಯಕ್ಷರು ಕೊಟ್ಟಿದ್ದರು ಇದರಿಂದ ಬ್ಯಾಂಕ್ ಭಾಳ ಪ್ರಗತಿಯಲ್ಲಿ ಹೋಗಿ ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಜಿಲ್ಲೆಯಂಥ ರೈತರಿಗೆ ಗ್ರಾಹಕರಿಗೆ ನೌಕರರಿಗೆ ಭಾಳ ಒಳ್ಳೇದಾಗ್ತೈತೆ ಈಗ ಏನಾಗ್ತೈತೆ ಅಂದ್ರೆ ನೋಡ್ರಿ ಪ್ರತಿ ಐದು ವರ್ಷಕ್ಕೂ ಒಂದೊಂದು ಡಿ ಸಿ ಎಸ್ ಬ್ಯಾಂಕಿಂದ ಆ ಪ್ರತಿನಿಧಿ ಬೆಳಗ ಬೆಂಗಳೂರು ಅಪೇಕ್ಷ ಬ್ಯಾಂಕಿಗೆ ಹೋಗ್ತಾರೆ ಅದಕ್ಕೆ ಇಲ್ಲೆಲ್ಲನೂ ಅಧ್ಯಕ್ಷ ಉಪಾಧ್ಯಕ್ಷ ಮುಗಿದ ನಂತರ ಮೊನ್ನೆ ಬೋರ್ಡ್ ಮೀಟಿಂಗ್ ಇತ್ತಲ್ಲ ಬೋರ್ಡ್ ಮೀಟಿಂಗಲ್ಲಿ ಆ ವಿಷಯ ಬಂದಾಗ ಅಧ್ಯಕ್ಷವ್ರಿಗೆ ಅಧಿಕಾರ ಕೊಟ್ಟ ಯಾರು ನೀವು ಅಂತ ಅದರಿಂದ ಮಾನ್ಯ ಅಧ್ಯಕ್ಷರು ನಾವು ಉಸ್ತುವಾರಿ ಮಂತ್ರಿ ಎಲ್ಲ ಚರ್ಚೆ ಮಾಡಿ ರಾಹುಲ್ ಜಾರ್ಕನ್ ಬೆಳಗಾವ್ ಪ್ರತಿನಿಧಿ ಅಪೇಕ್ಷ ಬ್ಯಾಂಕ್ ಹೋಗೋಣ ಹೇಳಿ ಯಾಕಂದ್ರೆ ಅಪೇಕ್ಷ ಬ್ಯಾಂಕು ಡಿಸಿಸಿ ಬ್ಯಾಂಕ್ ಮಧ್ಯದಲ್ಲಿ ಭಾಳ ಕೋರ್ಡಿನೇಷನ್ ಆಗಿ ಕೆಲಸ ಮಾಡಬೇಕಾಗ್ತದೆ ಯಾಕೆ ಅಪೇಕ್ಷ ಬ್ಯಾಂಕ್ ಭಾಳ ಕೆಲಸ ಡಿಸಿಸಿ ಬ್ಯಾಂಕ್ ಬರ್ತಾವೆ ಅದಕ್ಕೆ ಅವ್ರನ್ನಂದ್ರೆ ಎಲ್ಲ ಕಳಿಸು ಒಬ್ಬರು ಇರಲಿ ಹೇಳಿ ಮುಂದೆ ಯಾಕಂದ್ರೆ ಸರ್ಕಾರ ಐತಿ ಮತ್ತು ಅಲ್ಲಿ ಏನು ಅನುಕೂಲ ಮಾಡ್ಕೊಳಕ್ಕಾಗ್ತೈತೆ ನೋಡೋಣ ಅದಕ್ಕೆ ಎಲ್ಲರೂ ಕೂಡಕ್ಕೆ ಬೋರ್ಡಲ್ಲಿ ಅಧ್ಯಕ್ಷರಿಗೆ ಅಧಿಕಾರ ಕೊಟ್ಟರು ಅಧ್ಯಕ್ಷರು ಎಲ್ಲರ ಜೊತೆ ಚರ್ಚೆ ಮಾಡಿ ರಾಹುಲ್ ಜಾರಖಂಡ್ನ ಅಪೇಕ್ಷ ಬ್ಯಾಂಕ್ ಅಂತ ಕಳ್ಸಿ ಐದು ವರ್ಷವರು ಅಪೇಕ್ಷ ಬ್ಯಾಂಕ್ ಡೈರೆಕ್ಟ್ರಾಗಿ ಅಲ್ಲಿ ಕುಳಿತಾರ ಅಂದ್ರೆ ಈಗ ಅವರು ಅಪೇಕ್ಷೆ ಅಲ್ಲಿ ಬಟ್ ಬೋರ್ಡ್ ಆಫ್ ಡೈರೆಕ್ಟ್ ಆಗಿ ಬರ್ತಾರೆ ಸೊ ಈಗಾಗಲೇ ಇಲ್ಲಿ ಅಲ್ಲಿದೆ ಅಂದ್ರೆ ರಾಹುಲ್ ಜಾರಕೊಳಿ ಅವರು ಯಾರಿಗೆ ಲೆಟರ್ ಕೊಡ್ತಾರಲ್ಲ ರೀ ಅವ್ರ ಆಡಳಿತ ಮಂಡಳಿ ಸಹ ಅಂದ್ರೆ ನಿರ್ದೇಶಕನಾಗಿ ನೇಮಕ ಮಾಡ್ತಾರೋ ಅವ್ರು ಇಲ್ಲಿ ಐದು ವರ್ಷ ಅವ್ರು ಇರ್ತಾರ ಇವರು ಐದು ವರ್ಷ ಅಲ್ಲಿ ಇರ್ತಾರೋ ಅದನ್ನೆಲ್ಲ ಉಸ್ತುವಾರಿ ಮಂತ್ರಿ ಅವರು ಅಧ್ಯಕ್ಷನವೆಲ್ಲ ಚರ್ಚೆ ಮಾಡಿ ಯಾರಿಗೆ ಕರ್ಕೊಂಡ್ಬರ್ತಾರೆ ಡಿಸೈಡ್ ಮಾಡ್ತಾರೆ ಹೌದು ಈಗ ನಿಮ್ ಮೊದಲು ಹೇಳ್ತೀನಿ ಅವ್ರು ನಿಮ್ಮನ್ನ ಇಲೆಕ್ಟ್ ಮಾಡ್ಯಾರ ತಗೋತೀವಿ ಇಲ್ಲಾಂದ್ರೆ ಆ ನಾಮಿನೇಷನ್ ಮುಖಾಂತರ ತಗೊಬತ್ತಿ ನಾವು ಹಾಲು ಮತ್ತು ಸಮಾಜಕ್ಕೆ ಏನು ಮಾತು ಕೊಟ್ಟಿದ್ದೀವಿ ಆ ಮಾತು ಒಳಗೆ ನಾವು ಹೊಳ್ಳದಿಲ್ಲ ಆ ಮಾತಿಗೆ ಬಂದದ್ವಿ ಅವರೊಬ್ರು ಆಡಳಿತ ಮಂಡಳಿ ನಮ್ಮಲ್ಲಿ ಇರ್ತಾರೆ ಅವರು ಅಲ್ಲ ಈಗ ಇಡೀ ಜಿಲ್ಲಾದ ಎಲ್ಲ ಜನ ಕೇಳತ್ತಾರ ಇಡೀ ಜಿಲ್ಲಾದಿಂದ ಎಲ್ಲ ಹಾಲು ಮತ್ತು ಸಮಾಜ ಅದ್ರೊಳಗೆ ಯಾರಂದ್ರೆ ಮಾಡಿದ್ರೆ ಬ್ಯಾಂಕಿಗೆ ಅನುಕೂಲ ಆಗ್ತೈತಿ ಸಮಾಜಕ್ಕೆ ಅನುಕೂಲ ಆಗ್ತದೆ ಅಂತ ನೋಡ್ಕೊಂಡು ನಾವು ನಿರ್ಧಾರ ಮಾಡ್ತೇವೆ ಅವರು ಲಕ್ಷ್ಮಣ್ ಸುಮಾರು ಒಂದು ಹದಿನೈದು ವರ್ಷವೂ ಡೈರೆಕ್ಟರ್ ಆಗಿರೋ ಅಂದ್ರೆ ಮೊದಲು ಅವರ ಹತ್ರ ನಡು ಒಂದ್ ಹದಿನೈದಿನ ಇಪ್ಪತ್ತು ಅವಧಿ ಲಕ್ಷ್ಮಣ್ ಸಿಂಗ್ಳು ಅವ್ರ ಹೋದ್ರು ಅದರ ನಂತರ ರಾಹುಲ್ ಜಾರಕಿಹೊಳಿ ಅವ್ರು ಹೋದ್ರು ಮೊದಲಿಂದ ಜಾಸ್ತಿ ಲಕ್ಷ್ಮಣ್ ಸೌದಿ ಅವರ ಬೆಳಗಾವದಿಂದ ಪ್ರತಿನಿಧಿಯಾಗಿ ಅಪೇಕ್ಷೆ ಬಂದಿತ್ತು ಈ ಸಲ ನಾವು ರಾಹುಲ್ ಜಾರಕಿಹೊಳಿ ಕಳ್ಸಿದ್ವಿ

ಕಬ್ ಏನು ಕಳಿಸ್ತಾರಲ್ಲ ಅವಾಗ ನಮ್ಗೆ ಈ ಬ್ಯಾಂಕಿಗೆ ಕೊಡ್ರಿ ಈ ಸೊಸೈಟಿ ಕೊಡ್ರಿ ಅಲ್ಲೇ ಹಾಕೊಂಡ್ ಬರ್ತಲ್ಲ ಅವ್ರಿ ಅವ್ರಿಗೆ ಹಾಕ್ತೀವಿ ಲೋನ್ ಕೊಡೋ ಮುಂದ ಲೋನ್ ಕೊಡೋ ಮುಂದೆ ನಮ್ ಬಿ ಜೆ ಪಿ ಎಸ್ ಇಂದ ಬಿಲ್ ಪಾವತಿ ಮಾಡ್ಬೇಕಂತ ಕಂಡೀಷನ್ ಹಾಕಿರ್ ಕೊಟ್ಟ ಕೊಡ್ತಾರ ಅವರು ಅಲ್ಲ ಈಗ ಅವ್ರು ಸಲಹೆ ರಿಕ್ವೆಸ್ಟ್ ಮಾಡ್ತೀವಿ ರಿಕ್ವೆಸ್ಟ್ ಮಾಡ್ತೀವಿ ಮತ್ತೆ ಅವ್ರು ಹೇಗೆ ಕರ್ನೂರು ಜಾಸ್ತಿ ಆಗ್ತದೆ ಅನುಕೂಲ ಆಗ್ತದೆ ಪ್ರಯತ್ನ ಮಾಡೋಣ ಯಾಕಂದ್ರೆ ಸ್ವಲ್ಪ ಎಲ್ಲ ವಿಶ್ವಾಸವನ್ನು ಎಷ್ಟು ಅಲ್ಲ ಸಿ ಎಷ್ಟು ಅನುಕೂಲ ಮಾಡೋಕೆ ಮಾಡ್ಕೋತಾರೆ ಅದಕ್ಕೆ ಅವ್ರಿಗೆ ಹೇಳಿದ್ರೆ ಆಕ್ಟಿವ್ ಆಗಿ ಅಲ್ಲಿ ಕೆಲಸ ಮಾಡಿ ಪ್ರತಿ ಬೋರ್ಡ್ ಮೀಟಿಂಗ್ ಅಟೆಂಡ್ ಮಾಡಿ ಎಲ್ಲ ಬಂದ್ರೆ ಅಲ್ಲಿ ಎಷ್ಟು ಆಕ್ಟಿವ್ ಆಗಿ ಇವ್ರು ಕೆಲಸ ಮಾಡ್ತಾರಲ್ಲ ಡಿ ಸಿ ಸಿ ಬ್ಯಾಂಕಿಂಗ್ ಅಷ್ಟೇ ಭಾಳ ಅನುಕೂಲ ಆಗ್ತೈತೆ ಕೆಲವೊಂದು ವಿಚಾರದಾಗ ಮತ್ತೊಂದು ಬಟ್ ಎಲ್ಲ ಒಳ್ಳೆ ದೇಶದಿಂದ ನೋಡ್ರಿ ಅಧ್ಯಕ್ಷರು ಸರ್ಕಾರ ಸ್ಕೀಮ್ಗಳು ಬರುದಿಲ್ಲ ಅಪೆಕ್ಷ ಬ್ಯಾಂಕು ಇವರೆಲ್ಲ ಸ್ವಲ್ಪ ನಿಮ್ಮ ಜವಾಬ್ದಾರಿ ಮಾಡಿದ್ರೆ ಇನ್ನೂ ಭಾಳ ಅನುಕೂಲ ಆಗ್ತೈತೆ ಅದಕ್ಕೆ ನಾ ಹೇಳಿಲ್ಲ ಒಳ್ಳೆ ಅಧ್ಯಕ್ಷರು ಉಪಾಧ್ಯಕ್ಷರು ಅಭ್ಯಾಸ ಬೆಸ್ಟ್ ಒಂದು ಟೀಮ್ ಆಗಿತ್ತು ರೀ ನಾ ಹೇಳಿಲ್ಲ ಐದು ವರ್ಷದೊಳಗೆ ಅನ್ನ ಸಹ ಎಲ್ಲ ಅವರು ಹೆಚ್ಚಿನ ಅಂದರೆ ಬ್ಯಾಂಕಿನ ಲಾಭ ಮಾಡ್ಕೊಂಡು ಹತ್ತು ವರ್ಷ ಅವ್ರು ಐದು ವರ್ಷೊಳಗೆ ಒಳಗೆ ಮಾಡೋದು ನಂಬರ್ ಒನ್ಗೆ ನಮ್ಮ ಬ್ಯಾಂಕಿನ ಅದಕ್ಕೆ ಎಲ್ಲ ಕೂಡಿ ಮಾಡ್ತೀವಿ ರೀ ಆದಷ್ಟು ಬೇಗನೆ ನಾವು ಎಲ್ಲರೂ ಕೂಡಿ ಶತಮಾನೋತ್ಸವ ಮಾಡಬೇಕಾಗಿತ್ತು

ಸೊಸೈಟಿಗಳ ಸಂಖ್ಯೆ ನೀವು ತಾವು ಏನಾದರೂ ಹೆಚ್ಚು ಮಾಡ್ತೀರಾ ಸೊಸೈಟಿ ಮಾಡೋರು ನಾವು ಸೊಸೈಟಿ ಆದ ನಂತರ ಮೆಂಬರ್ಶಿಪ್ ಮಾಡಿ ಸಾಲ ಕೊಡೋದು ಅಷ್ಟೇ ನಮ್ಮ ಕೆಲಸ ಸೊಸೈಟಿ ಮಾಡೋದು ಅದು ಸರ್ಕಾರ ಅವು ಸಂಬಂಧ ಅವ್ರ ಸಂಬಂಧ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ಸರಿಯಾ ಸೊಸೈಟಿ ನಾವು ಮಾಡೋದು ಮಾಡೋದಿಲ್ಲ ನಮ್ಗೆ ಅಧಿಕಾರ ಇಲ್ಲ ಅದು ಮಾಡಿದ್ರೆ ಹೊಸ ಸದಸ್ಯರನ್ನ ಆಗ್ಬೇಕು ಸೊಸೈಟಿ ಅದ ಅದು ಅದೇ ಸಂಖ್ಯೆ ಹೆಚ್ಚು ಅದು ಅದು ಹೇಳ್ಯಾರ ಹೊಸಾದ ರೈಲ್ ಮಾಡೋದು ಸರ್ಕಾರಕ್ಕೆ ಬಿದ್ದದ್ ವಿಷಯ ಅದು ಅವ್ರು ಆದ ನಂತರ ಮೆಂಬರ್ಶಿಪ್ ಮಾಡಿ ಸಾಲ ಕೊಡೋದು ನಮ್ಮ ಕೆಲಸ ಸರ್ ಬೆಳಗಾವಿ ಜಿಲ್ಲಾ ವಿಭಜನೆ ಬಗ್ಗೆ ಮನೆ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಹೇಳಿದ್ರಿ ಇಲ್ಲಿ ನಾನು ಹೇಳಿದ್ರಿ ಮೊದಲ ಆಯೋಗ ಏನು ರಚನೆ ಮಾಡಿದ್ರಲ್ಲ ಗೌರ್ಮೆಂಟ್ ರೀ ಅದರ ಪ್ರಕಾರ ರೆಕಮೆಂಡ್ ಆಗಿದ್ದು ಎರಡರೇ ಒಂದು ಚಿಕ್ಕೋಡಿ ಒಂದು ಗೋಕಾಕ್ ಆಗ್ಬೇಕಂತ ಹೇಳಿ ಅದಕ್ಕೆ ಹದಿನೈದು ತಾಲೂಕು ಅದಿವಿ ಆಗ್ಬೇಕಂದ್ರೆ ಭಾಳ ದಿನದ ಬೇಡಿಕೆ ಐತಿ ಅದಕ್ಕೆ ನಾವು ಹೇಳಿದ್ರೆ ಯಾಕಂದ್ರೆ ಗೋಕಾಕು ಚಿಕ್ಕೋಡಿ ಎರಡು ಜಿಲ್ಲೆ ಅಂತಂದ್ರೆ ಆಡಳಿತ ದೃಶ್ಯದಿಂದ ಒಳ್ಳೇದಾಗ್ತೈತಿ ಮತ್ತೀಗ ನಮಗೂ ಅನ್ನ ಸರ್ವರ್ಗ ಏನು ಫರ್ಕ್ ಬಿಡೋದಿಲ್ಲ ಈಗ ಏನಲ್ಲ ಈಗ ಡಿ ಸಿ ಸಿ ಬ್ಯಾಂಕ್ ಈಗ ಅವಾಗ ಏನಾಗ್ತೈತಿ ಆಗ್ತೈತಿ ಬೆಳಗಾವ್ ಗೋಕಾಕ್ ಚಿಕ್ಕೋಡಿ ಡಿ ಸಿ ಸಿ ಬ್ಯಾಂಕ್ ಆಮೇಲೆ ಬೆಳಗಾವ್ ಹಾಲು ಹೋಗ್ಬಿಟ್ಟ ಬೆಳಗಾವ್ ಗೋಕಾಕ್ ಚಿಕ್ಕೋಡಿ ಅಂತ ನಾವ್ ನಾವೆಲ್ಲ ಮೂರು ಜಿಲ್ಲಾ ಚರ್ಚೆ ಮಾಡ್ತೇವ್ರಿ ಅದಕ್ಕೆ ಗವರ್ಮೆಂಟ್ ಡಿಸಿಷನ್ ತಗೋಬೇಕು ಅದಕ್ಕೆ ನಾ ಏನ್ ಇಲ್ಲಾರ ಎಲ್ಲಾ ರಾಜಕೀಯ ಮುಖಂಡ್ರಿ ಎಲ್ಲಾ ಶಾಸಕ್ರಿ ಸಚಿವನು ಎಲ್ಲಾ ಮಠಾಧೀಶನು ವಿಶ್ವಾಸ ಏನಾಗ್ತದೆ ಇಲ್ಲೊಂದ್ ಮಾಡಕೋರೆ ಮತ್ತೊಬ್ರು ಜಗಳ ತೆಗಿತಾರೆ ಹಂಗ ಅಂದ್ರೆ ಎಲ್ಲ ಒಂಬತ್ತು ಡಿಮ್ಯಾಂಡ್ ಇದೆ ನಮ್ಗೆ ಏನಲ್ಲ ಆಯೋಗ ಏನ್ ರಚನೆ ಮಾಡಿದ್ರೆ ರೆಕಮೆಂಡ್ ರೀ ಚಿಕ್ಕೋಡಿ ಗೋಕಾಕ್ ಯೋಗ್ಯತೆ ಅಂತ ರೆಕಮಂಡ್ ಮಾಡಿದ್ರು ಅದಕ್ಕೆ ಬೆಳಗಾವಿ ಚಿಕ್ಕೋಡಿ ಗೋಕಾಕ್ ಮೂರ್ ಜಿಲ್ಲೆ ಆದ್ರೆ ಆಡಳಿತ ದಿವ್ಸ ಜನಕ್ಕೆ ಆಗ್ಬೇಕಂತ ನಮ್ ಗೊತ್ತಾಯ್ತು ವಿಭಾಗ ಇಲ್ಲ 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 ಇಲ್ರಿ ಮಾಡಿಲ್ರಿ ಯಾಕಂದ್ರೆ ಮಾಡ್ತಾವ್ ಗೋಕಾಕ್ ಚಿಕ್ಕ ಮಾಡಿದಾರೆ ಯಾಕಂದ್ರೆ ಬಯಲೊಂಗ್ ಎ ಸಿ ಆಫೀಸ್ ಇತ್ತ ಮೊದ್ಲಿಂದ ಐತದ್ರೆ ಮೊದಲೇ ಬ್ರಿಟಿಷ್ ಕಾಲದಿಂದ ಅದು ರಿಕಮಂಡ್ ಆಗಿಲ್ಲ ಅದ ಯಾಕಂತ ನೋಡ್ರಿ ಇವ್ನ ಎರಡೂ ಮನೆ ಯಾಕಂದ್ರೆ ಜೆ ಎಸ್ ಪಟೇಲ್ ಆಲ್ರೆಡಿ ಚಿಕ್ಕೋಡಿ ಗೋಕಾಕ್ ಡಿಕ್ಲೇರ್ ಮಾಡಿಬಿಟ್ಟವ್ರ ಆಮೇಲೆ ಪೊಲಿಟಿಕಲ್ ಒತ್ತಡಕ್ಕೆ ಬಂದ್ಬಿಟ್ಟು ಮನದು ಆಮೇಲೆ ಹಿಂದೆ ತಕೊಂಡ್ರೆ ಗಡಿ ವಿವಾದ ಇದೆ ಅಂತ ಹೇಳಿ ಗಡಿ ವಿವಾದ ಬಗೆಹರ್ಗು ಕೂಡ ವಿಭಜನೆ ಮಾಡುವುದು ಒಂದ್ ಕಡೆ ಇದೆ ಈಗ ನಮ್ದೆಲ್ಲ ಒತ್ತಾಯ ಐತಿ ಅದರ ಗವರ್ನಮೆಂಟ್ ಆದಷ್ಟು ಬೇಗನೆ ಡಿಸಿಷನ್ ತೊಂದ್ರೆ ಒಳ್ಳೆದಕ್ಕೆ ಅಂದ್ರೆ ಈಗ ಅತನೀಿಂದ ಬರಬೇಕು ಬಳ್ಳಗಾವಿಗೆ ಅಂತಂದ್ರೆ ಬಹಳಷ್ಟು ಸೌಕರ್ಯಗಳಾಗ್ತದೆ ದಿಮ್ಮಾಣಿ ಇಂದ ಬರಬೇಕು ಕಷ್ಟ ಆಗ್ತದೆ ಗೋಕಾಕ್ ಬೆಳಗಾವಿ ಬೆಳಗಾವಿಕ್ಕೆ ಬಾರ್ಡರ್ ನ್ನು ದೂರ ಆಗ್ತಿರಿ ನಾವು ಸರ್ಕಾರ ಒತ್ತಾಯ ಮಾಡ್ತೀವಿ ಬೇಗನೆ ಡಿಸಿಷನ್ ಒಂದು ಈ ಅಧಿವೇಶನದೊಳಗೆ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಎಲ್ಲಾ ಶಾಸಕರು ಒಂದಾಗಬೇಕು ಅನ್ನುವಂತದ್ದು ಜನರ ಬೇಕೇ ಇದೆ ಈ ಅಧಿವೇಶನದಲ್ಲಿ ಏನಾದ್ರೂ ಒತ್ತಾಗಿ ದೊನಿ ಅಂತೀರಾ ಅಲ್ಲ ನಿನ್ನ ನೋಡ್ಬೇಕು ಡೆಫಿನೇಟ್ ಆಗಿ ಮಾಡ್ತೀನಿ ಬಿಜೆಪಿ ಕೋರ್ ಕಮಿಟಿ ವಿಚಾರದಾಗ ಸ್ಟ್ರೈಕ್ ವಿಚಾರ ಬರ್ತೀರಿ ಒಂಬತ್ತು ತಾರೀಕು ಆಮೇಲೆ ಉತ್ತರ ಕರ್ನಾಟಕದ ಸಮಸ್ಯೆನ ಮೊದಲೇ ಚರ್ಚೆ ಮಾಡ್ಬೇಕು ನೀವು ಲಾಸ್ಟಿಗೆ ಎರಡು ದಿವಸ ಮಾಡಬಾರ್ದು ಮೊದಲೇ ಮಾಡಬೇಕು ಅದು ವಿಷಯ ಬಂತು ನಾವೆಲ್ಲ ಉತ್ತರ ಕನ್ನಡ ಪಕ್ಷಾತೀತವಾಗಿ ಎಲ್ಲ ಸೇರಿ ಹೋರಾಟಕ್ಕೊಂಡೇ ಮಾಡ್ತೀವಿ